2 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಕಬ್ಬೂರು ರಸ್ತೆಯ ಮಾಡಲಗಿ ಗ್ರಾಮದ ಗಡಿಯವರೆಗೆ ರಸ್ತೆ ನಿರ್ಮಾಣ ಕಾಮಗಾರಿಗೆ ಶಾಸಕ ದುರ್ಯೋಧನ ಐಹೊಳೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರಾಯಬಾಗ ಮತಕ್ಷೇತ್ರದ ಅಭಿವೃದ್ಧಿಗಾಗಿ ಸರ್ಕಾರದಿಂದ ಸಾಕಷ್ಟು ಅನುದಾನ ಮಂಜೂರು ಮಾಡಿಸಿ ಅನೇಕ ಅಭಿವೃದ್ಧಿ ಕಾರ್ಯಗಳು ನಡೆದಿದೆ. ಈ ಭಾಗದ ರೈತರ ಮಹತ್ವಾಕಾಂಕ್ಷಿ ಯೋಜನೆಯಾದ ಕರಗಾಂವ್ ಏತ ನೀರಾವರಿ ಯೋಜನೆ ಟೆಂಡರ್ ಪಾಸ್ ಆಗಿದ್ದು, 15 ದಿನ ಒಳಗಾಗಿ ಉಮರಾಣಿಯಲ್ಲಿ ಕಾಮಗಾರಿಗೆ ಚಾಲನೆ ನೀಡಲಾಗುವುದು. ಅದೇ ರೀತಿ ನಿಪ್ಪಾಣಿಯಲ್ಲಿ 15 ಏಪ್ರಿಲ್ರಂದು ನಡೆಯುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆನಪಿಗಾಗಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ರಾಯಬಾಗ ಕ್ಷೇತ್ರದ ಜನರು ಭಾಗಿಯಾಗಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ಹಿರಾ ಶುಗರದ ನಿರ್ದೇಶಕ ಸುರೇಶ್ ಬೆಲ್ಲದ್, ಮಹಾಲಿಂಗ್ ಹಂಜಿ, ಬಸ್ಲಿಂಗ್ ಕಾಡೇಶ್ಗೋಳ್, ಮಹಾದೇವ್ ಪ್ರಧಾನಿ, ಶ್ರೀಶೈಲ್ ತೇರ್ದಾಳೆ, ಮಹಾದೇವ್ ಬಾನಿ, ರಾಜು ಕಾಮಗೌಡ, ಮುರುಗೇಶ್ ಬೆಲ್ಲದ್, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಈರಪ್ಪ ಕಾಕೋಳ್, ಕಲ್ಲಪ್ಪ ಕರಗಾಂವ್, JR Patil, Ramesh Kamagowd, Sukumar Kamagol, ಗುತ್ತಿಗೆದಾರ್ ಗಿರೀಶ್ ಬಿಸಾಲಾಪುರ್ ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತು ಮಂಗಸೂಳಿ ಲಕ್ಷ್ಮೇಶ್ವರ ರಸ್ತೆ ಮಾಡಲಗಿ ಬಾರ್ಡರ್ದಿಂದ ಕಬ್ಬೂರ್ ಕಡೆ 2 ಕಿಲೋಮೀಟರ್ 2 ಕೋಟಿ ವಿಶೇಷ ಅನುದಾನದೊಳಗೆ 7 ಮೀಟರ್ ಅಗಲೀಕರಣ ಮತ್ತು ಡಾಂಬರೀಕರಣ ರಸ್ತೆಯ ಇವತ್ತು ಭೂಮಿ ಪೂಜೆ ಕಾರ್ಯಕ್ರಮ. ಇವತ್ತು ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಕಬ್ಬೂರು ಗ್ರಾಮದ ಹಿರಿಯರು ಮತ್ತು ಹಿರಿಯನ್ಕೆ ಸಕ್ಕರೆ ನಿರ್ದೇಶಕರಂತ ಸುರೇಶನ ಬೆಲ್ಲದವರು ಮತ್ತು ನಮ್ಮ ಬಿಜೆಪಿ ಪಕ್ಷದ ಮಂಡಲ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಸ್ತೆಯ ಭೂಮಿ ಪೂಜೆಯನ್ನು ನೆರವೇರಿಸಿದೆವು. ಅದಕ್ಕೆ ಮಾಡಲಿಗೆಯಿಂದ ಹದ್ದದಿಂದ ಕಬ್ಬೂರು ಪ್ರವೇಶ ಮಾಡ್ತೈತೆ 2 ಕಿಲೋಮೀಟರ್ ರಸ್ತೆ. ಅದಕ್ಕೆ ಕಬ್ಬೂರು ಗ್ರಾಮದ ಈ ಭಾಗದ ರೈತರು 7 ಮೀಟರ್ ಅಗಲ್ ಮಾಡಕ್ಕೆ ತಾವೆಲ್ಲರೂ ಸಹಕಾರ ಕೊಟ್ಟ ಮತ್ತು ಒಳ್ಳೆಯ ಗುಣಮಟ್ಟದ ರಸ್ತೆಯನ್ನು ಮುಂದೆ ನಿಂತು ತಾವು ಮಾಡಿಸ್ಕೋಬೇಕಂತೇಳಿ ಅಂದ ಈ ಗ್ರಾಮದ ಎಲ್ಲ ಹಿರಿಯರಿಗೂ ಕೂಡ ವಿನಂತಿಯನ್ನು ಮಾಡಿಕೊಂಡು, ಈಗ ಮೊನ್ನೆ ತಾನೇ ಕರಗಾಂವದ ಏತ ನೀರಾವರಿ ಯೋಜನೆ ಅದು ಟೆಂಡರ್ ಆಗಿ ಬೋರ್ಡ್ ಮೀಟಿಂಗ್ದಲ್ಲಿ ಪಾಸಾಗಿ ಇನ್ನೊಂದು 2-3 ದಿನದಾಗ ವರ್ಕ್ ಆರ್ಡರ್ ಸಿಗ್ತೈತಿ. ಅದಕ್ಕೆ ಇನ್ನೊಂದು 15 ದಿವಸದಾಗ ಅದನ್ನು ಉಮ್ರಾಣಿ ಹದ್ದದೊಳಗೆ ಅದನ್ನು ಭೂಮಿ ಪೂಜೆ ಮಾಡೋದು ಮಾತಾಡಿದೆವು. ಅದೊಂದು ಭಾಳ ನಮ್ಗೆ ಈ ಭಾಗದ ರೈತರಿಗೆ ಅನುಕೂಲ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಟ್ಟು, ಅದಕ್ಕೆ ಇನ್ನುಳಿದ ಕೆಲಸ ಇಲ್ಲಿ ಏನು ಉಳಿತೈತಿ ಅದನ್ನು ಕೂಡ ಈಗ 2 ಕೋಟಿ ಮತ್ತೆ ತಂದಿದ್ದೆವು. ಅದನ್ನು ಕೂಡ ಈಗ ಟೆಂಡರ್ ಕಾಕೊಳ್ಳೋರು ಯಾವಾಗ ಟೆಂಡರ್
ಆಯ್ತು ಸರ್, ಇನ್ನೊಂದು 2-3 ದಿವಸ.
ಟೆಂಡರ್ ಕರ್ಸಿ ಬಿಡ್ರಿ ಜಲ್ದಿ. ಅಂದ್ರೆ ಒಟ್ಟು ಪೂರ್ತಿ ನಮ್ದು ಬಾಗೇವಾಡಿ ಸೀಮೆ ತಕ ಸಾವುಕಾರ ಹೊಲ ದಾಟಿ ಹೋಗ್ತೈತಿ. ಈಗಾಗಲೇ ಸಾವುಕಾರ ಹೊಲಕ್ಕೆ ಹೋಗೈತಿ. ಅಲ್ಲಿ 400 ಮೀಟರ್ ಉಳಿದಿದ್ದು, ಆ 400 ಮೀಟರ್ ಇಲ್ಲೊಂದು ಕಿಲೋಮೀಟರ್ ಉಳಿದಿದ್ದು ಕೂಡಿಸ್ಕೊಂಡು ಅದ್ರಾಗ 2 ಕೋಟಿ ಇದೆ. ಅದು ಕೂಡ ಈಗ ಅಂದ್ರೆ ರಾಯಬಾಗದಿಂದ ನೀವು ಬಾಗೇವಾಡಿ ತಕ ಆರಾಮ, ಯಾವ್ದು ತೊಂದರೆ ಆಗಂಗಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಕ್ಷೇತ್ರದ ಜನರಿಗೆ ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ನಾಳೆ 15ನೇ ತಾರೀಕು ನಿಪ್ಪಾಣಿಗೆ ಬಂದ ನಮ್ಮ ಸಂವಿಧಾನ ಶಿಲ್ಪಿ, ನಮ್ಮೆಲ್ಲರಿಗೂ ಮತದಾನ ಹಕ್ಕು ಕೊಟ್ಟಂತ ಡಾಕ್ಟರ್ BR Ambedkar ಸಾಹೇಬರು ನಿಪ್ಪಾಣಿಗೆ ಏಪ್ರಿಲ್ 17, 11 ತಾರೀಕಿಗೆ 1925 ಏಪ್ರಿಲ್ 11ನೇ ತಾರೀಕಿಗೆ ಅಲ್ಲಿ ಬಂದ 2 ದಿವಸ ಇದ್ದು ಹೋಗಿದ್ದಾರೆ.
7-8 ಕಿಲೋಮೀಟರ್ ಕಂಪ್ಲೀಟ್. ಅಂಬೇಡ್ಕರ್ 100 ವರ್ಷ.
ಈಗ ನಾಳೆ ಮೊನ್ನೆಗ ಏಪ್ರಿಲ್ 11ಕ್ಕೆ ಅದು 100 ವರ್ಷ ಅದು.
ಅದು ವಿಶೇಷ ಕುದುರೆ ಮೇಲೆ.
ಅದಕ್ಕೆ ಈಗ ಏಪ್ರಿಲ್ 11ನೇ ತಾರೀಕು ಈಗಾಗಲೇ ನಾವು ಬೆಂಗಳೂರು ವಿಧಾನಸೌಧ ಮುಂದೆ ಅಲ್ಲಿ ಅಂಬೇಡ್ಕರ್ ಸಾಹೇಬ್ರಿಗೆ ಮಾಲಾರ್ಪಣೆಯನ್ನು ಮಾಡಿ ಅಲ್ಲಿಂದ ಭೀಮೆ ಹೆಜ್ಜೆ ಅಂತೇಳಿ ರಥವನ್ನು ನಾವು ಅಲ್ಲಿ ಚಾಲನೆ ಕೊಟ್ಟು ಈಗಾಗಲೇ ಬರತೈತಿ. ಅದೀಗ 14ನೇ ತಾರೀಕು ಇಲ್ಲಿ ಸಂಕೇಶ್ವರಕ್ಕೆ ಬಂದ 15ನೇ ತಾರೀಕು ಅಲ್ಲಿ 4 ಗಂಟೆಗೆ ನಿಪ್ಪಾಣಿಯಲ್ಲಿ ರಥಯಾತ್ರೆ ಬರ್ತೈತಿ. ಅಲ್ಲಿ ಕೇಂದ್ರದ ಸಚಿವರು ಬರ್ತಾರೋ ಮತ್ತು ರಾಜ್ಯದ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ BR Vijayendra ಅವರಾಗಲಿ, ವಿರೋಧ ಪಕ್ಷ ನಾಯಕ R Ashoka, ಮೇಲ್ಮನೆ ವಿರೋಧ ಪಕ್ಷ ನಾಯಕ ಚಲವಾದಿ ನಾರಾಯಣ ಸ್ವಾಮಿ ಅವರು ಮತ್ತು ಕಾರಜೋಳ ಸಾಹೇಬರು, ಹಿಂಗ ನಮ್ಮ ಎಲ್ಲ ಪ್ರಮುಖರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೋ. ಅದಕ್ಕೆ 15ನೇ ತಾರೀಕು 4 ಗಂಟೆಗೆ ಅಲ್ಲಿ ನಿಪ್ಪಾಣಿ ಅಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಬಂದ ಅಂಬೇಡ್ಕರ್ ಸಾಹೇಬರು ಅಲ್ಲಿ ಬಂದು ಹೋಗಿ 100 ವರ್ಷದ ಒಂದು ಕಾರ್ಯಕ್ರಮ ಭೀಮ ಹೆಜ್ಜೆ ಕಾರ್ಯಕ್ರಮವನ್ನು ಅಲ್ಲಿ ನಾವು ಆಯೋಜನೆಯನ್ನು ಮಾಡಿದೆವು. ಅದಕ್ಕೆ ಈ ಭಾಗದಿಂದ ನಮ್ಮ ರಾಯಬಾಗ್ ಮತ್ತು ಕ್ಷೇತ್ರದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಈ ನಮ್ಮ ಹಿರಿಯರು ಏನದಾರಲ್ಲ, ನಮ್ಮ SC ಜನಗಳನ್ನ ಹೆಚ್ಚಾಗಿ ಕರ್ಕೊಂಡ್ಬಂದ ಅಲ್ಲಿ ಅವ್ರಿಗೆ ಏನೇನ ಅಡಚಣೆಗಳಾದವು, ಏನೇನು ತೊಂದರೆ ಕೊಟ್ಟರು ಅನ್ನುವಂಥದ್ದು ಅಲ್ಲೆಲ್ಲ ನಮ್ಮ ಕೇಂದ್ರ ನಾಯಕರಾಗಲಿ ರಾಜ್ಯ ನಾಯಕರಾಗಲಿ ಎಲ್ಲ ನಮ್ಮ ಜನರಿಗೆ ಎಳೆ ಎಳೆಯಾಗಿ ಬಿಚ್ಚಿ ಎಲ್ಲರಿಗೆ ತಿಳಿಯನ್ನು ಹೇಳುವ ವಿಚಾರ ಇರ್ತೈತಿ. ಅದಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶೋಭೆಯನ್ನು ತರಬೇಕಂತೇಳಿ ಅಂದ ಈ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ಕೂಡ ನಾ ವಿನಂತಿ ಏನು ಮಾಡ್ತೇನೆ ಅಂತ ಹೇಳಲಿಕ್ಕೆ ಇಚ್ಛೆ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಯಬಾಗ್ ಮತಕ್ಷೇತ್ರದ MLAಗಳಾದಂಥ ದುರ್ಯೋಧನ ಐಹೊಳೆ ಅವರೇ ಹಾಗೂ ಅವರಿವರ ಅನ್ನದೇ ಕಬ್ಬೂರು ಗ್ರಾಮದ ಎಲ್ಲ ಹಿರಿಯರೇ, ಐಹೊಳೆ ಸಾಹೇಬ್ರ ಬಗ್ಗೆ ಈ ಕಬ್ಬೂರು ತಗೋರಿ, ನಾಗರಮುನ್ನೋಳಿ ಜಡ್ಪಿ ನೀ ಏರಿಯಾ ಎಲ್ಲಿ ಎಲ್ಲಿ ಬೇಕಾದ್ರೂ ತಗೋರಿ, ಇಡೀ ಕ್ಷೇತ್ರ ರಾಯಬಾಗ್ ಮತಕ್ಷೇತ್ರನ ಹೈಯೆಸ್ಟ್ ಅವ್ರ ಬಗ್ಗೆ ಹೇಳುವಂಥದ್ದು ಇದನ್ನಿಲ್ಲ.
ಇಡೀ ಕ್ಷೇತ್ರ ರೀ.
ಈಗ ಇನ್ನೊಂದು ನಮಗ ನಮ್ಮ ಜಿಲ್ಲಾ ಪಂಚಾಯತಿ ಮತಕ್ಷೇತ್ರದಾಗ ಕರಗಾಂವ್ ಯಾತ್ ನೀರಾವರಿ ಏನು ಅಪ್ರೂವಲ್ ಆಗೈತಂತ ಈಗಾಗಲೇ ಹೇಳಿದ್ರು.
ಬಹಳ ಒಳ್ಳೆ ವರ್ಕ್ ಅದು. ಯಾಕಂತ ತಿಳ್ಕೊರಿ, ಏನಾಗೈತಿ ಗೊತ್ತೇನು, ಪೂರ್ತಿ ಕುಡಿಯಾಕ ನೀರು ಇಲ್ಲ ಸದ್ಯ ಇಲ್ಲಿ ಬೆಳಕುಡ, ಉಮ್ರಾಣಿ, ಇಟ್ನ್ಯಾಳ, ಕರ್ಗಾಂವ್ಕನ ಕುಡಿಯೋ ನೀರಿಂದ ಪ್ರಾಬ್ಲಮ್ ಐತಿ. ಅಂಥದ್ರೊಳಗೆ ನೀ ವ್ಯವಸ್ಥೆ ಇದೊಂದು ದೇವ್ರ ಪುಣ್ಯದಿಂದ ನೀವು 4 ತಿಂಗಳ ನೀರು ಕೂಡಲೇ ಒಳ್ಳೆ ರೀತಿಯಿಂದ ಅನುಕೂಲ ಆಗ್ತೈತಿ. ಮತ್ತು ಅದರಿಂದ ಕಬ್ಬೂರನು ಇಲ್ಲಾಂದ್ರೆ ನನ್ನ ಲೆಕ್ಕನ 2000 ಎಕರೆ ಕಬ್ಬೂರು ನೀರಾವರಿ ಆಗ್ತೈತಿ. 25% ಕಬ್ಬೂರು ನೀರಾವರಿ ಆಗ್ತೈತಿ. ಕರ್ಗಾಂವ್ ಯಾತ್ ನೀರಾವರಿ ಏನಾರ ಆತಂದ್ರೆ 100% ಇಲ್ಲಿ ಕಬ್ಬೂರು ನೀರಾವರಿ ಆಗ್ತೈತಿ. ಮತ್ತು ಕಂಟಿನ್ಯೂಸ್ ಹಳ್ಳ ಹರಿತೈತಿ ನಮ್ಮ ಹಿರಿಯಳ್ಳ. ಹಿರಿಯಳ್ಳ ಹರಿಯೋದ್ರಿಂದ ನೀವು ಎಲ್ಲರಿಗೂ ಅಂದ್ರೆ ಹಳ್ಳದಿಂದ ಇಲ್ಲಿ ಎಲ್ಲ ಲಿಫ್ಟ್ ಅದಾವೆ. ಆಫ್ಟರ್ ಎಲ್ಲಿ ಮಟ್ಟ ಅದಾವ ಕೂತಿದ್ರೆ ಮಾಡಿ ತಕ ಲಿಫ್ಟ್ ಅದಾವ ನಮ್ಮ. ಹಿಂಗಾಗಿ ನಮ್ಮ ಏರಿಯಾ ಒಳ್ಳೆ ರೀತಿಯಿಂದನ ಶುಗರ್ ಕೇನ್ ಏರಿಯಾ ಆಗ್ತೈತೆ ಅಂತ ಹೆಂಗ ನಾನು ಒಂದ್ ಎರಡು ಮಾತು.
ತಕ್ಕಂಥ ಐಹೊಳೆ ಸಾಹೇಬ್ರನ್ನು ಕಬ್ಬೂರ್ ಪಟ್ಟಣದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ವಿಶೇಷವಾಗಿ ಇವತ್ತಿನ ಸರ್ಕಾರದ ಪರಿಸ್ಥಿತಿ ತಮಗೆಲ್ಲರಿಗೂ ಗೊತ್ತಿದೆ.
ಮಾತಾಡೋದು ಮುಗಿತ.
ಇಂಥ ಪರಿಸ್ಥಿತಿಯಲ್ಲಿಯೂ ಸಹ ರಾಯಬಾಗ್ ಮತಕ್ಷೇತ್ರದಲ್ಲಿ ಯಾವತ್ತೂ ಕ್ರಿಯಾಶೀಲರಾಗಿ ಏನೇ ಮ್ಯಾಲ ಗುದ್ದಾಡಿ ವರ್ಕ್ ನಡೆದಾವ ಅಂತಂದ್ರೆ ಬಹುಶಃ ರಾಯಬಾಗ್ ಮತಕ್ಷೇತ್ರದೊಳಗೆ ಸನ್ಮಾನ್ಯ ಶ್ರೀ DM Aihole ಅವರ ಅಂಡರ್ದಾಗ ಮಾತ್ರ ವರ್ಕ್ಗಳು ನಡೆದಾವ.
ಏ ಕೈ ಹಿಂತಗೋ ಮುಚ್ಚು ಬಾಟಮಿಗೆ ಹಾಕು.
ಇದೆಲ್ಲರಿಗೂ ನಮಗೆ ಹೆಮ್ಮೆ ತರುವಂಥ ವಿಷಯ. ಯಾಕಂತಂದ್ರೆ ಬಹಳಷ್ಟು ಶಾಸಕರು ಎಲ್ಲರೂ ಹಾಸಿಗೆ ಹಾಕೊಂಡು ಮಕ್ಕೊಂಡಿದ್ದಾರೆ, ಎಲ್ಲಿ ಯಾವ ಡಿಪಾರ್ಟ್ಮೆಂಟ್ನಾಗೂ ದುಡ್ಡಿಲ್ಲ, ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ಅಂಥ ಪರಿಸ್ಥಿತಿಯಲ್ಲಿಯೂ ಸಹ ಎಲ್ಲರಿಗೂ ಬೇಕಾಕೊಂಡು ಈ ಕ್ಷೇತ್ರದ ಅಭಿವೃದ್ಧಿಗಾಗಿ, ಈ ಕ್ಷೇತ್ರದ ರೈತರಿಗಾಗಿ, ಈ ಕ್ಷೇತ್ರದ ಸರ್ವ ಜನಾಂಗದ ಏಳಿಗೆಗಾಗಿ ಯಾವತ್ತು ಮೊದಲಿನಿಂದಲೂ ಮಾಡ್ಕೊಂತ ಬಂದಾರ. ಈಗೂ ಸಹ ಇಂಥ ಪರಿಸ್ಥಿತಿಯಲ್ಲಿಯೂ ಸಹ ಬಹುಶಃ ಬೆಳಗಾವಿ ಜಿಲ್ಲಾದಾಗ ಪೂಜಾಗಳು ನಡೆದಾವು ಅಂತಂದ್ರೆ ರಾಯಬಾಗ್ ಮತಕ್ಷೇತ್ರದೊಳಗೆ ಸನ್ಮಾನ್ಯ ಶ್ರೀ DM Aihole ಅವರು ನಮ್ಮ ಶಾಸಕರು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಿಜವಾಗಲೂ ನಾವು ಎಷ್ಟು ಧನ್ಯವಾದಗಳನ್ನು ಹೇಳಿದ್ರು ಕಮ್ಮಿ ನನ್ನ. ಯಾಕಂದ್ರೆ ಅವ್ರಿಗೆ ಎಂಥ ತ್ರಾಸುಗಳದಾವು ಅದೆಲ್ಲ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಯಾಕಂತಂದ್ರೆ ಈ ಕಾಂಗ್ರೆಸ್ ಸರ್ಕಾರದಾಗ ಹೋಗಿ ರೊಕ್ಕ ತಂದು ಕೆಲಸ ಮಾಡೋದು ಅಂತಂದ್ರೆ ಅಷ್ಟೇನು ಸರಳವಾದದ್ದಲ್ಲ. ಅವ್ರ ಸ್ವಭಾವ, ಅವ್ರ ಗುಣ, ಅವ್ರ ನಡವಳಿಕೆಯಿಂದ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಇದೆ. ಆ ಸಾಹೇಬ್ರಿಗೆ ದೇವ್ರು ಇನ್ನೂ ಆಯು ಆರೋಗ್ಯ, ಕೆಲಸ ಮಾಡುವಂತ ಶಕ್ತಿ ಕೊಡ್ಲಿ ಅಂತ ಪಟ್ಟಣದ ಪರವಾಗಿ ಎಲ್ಲ ದೇವತೆಗಳಿಗೆ ಬೇಡ್ಕೊಳ್ಳುತ್ತಾ.
ಇದನ್ನ ಬೈಟ್ ತಗೋತೈತಿ ವಿಡಿಯೋ.
ಬಾ ಏ ಬಾ, ಆಚೆ ಸೈಕಲ್ ಐತ್ ಬರ್ರಿ.
ಸಾಹೇಬ್, ಒಂದು ಸ್ವಲ್ಪ ವಿಡಿಯೋ ಎಡಿಟಿಂಗ್
ವೈರ್ ಇಡಿ.
ಯಾವುದು?
ಮೆಸೇಜ್ तुमचे.
ಇಬ್ರಿಗೂ ಆತ್ರಿ.